ಹಸಿವೆಂಬ ಹೆಬ್ಬಾವು ಬಂದು ಬಸಿರ ಬಡಿದೊಡೆ ವಿಷವೇರಿತ್ತಯ್ಯಾ ಪಾದಮಸ್ತಕಕ್ಕೆ ಹಸಿಬಿಗನ್ನವ ನಿಕ್ಕಿ ವಿಷವ ನಿಳುಹಬಲ್ಲೆಡೆ ದ ಗಾರುಡಿಗ ಕಾಣ ರಾಮನಾಥ ಪೂಜ್ಯ ಬುದ್ಧಿಜಿಯವರ ಶ್ರೀ ಸನ್ನಿಧಿಗೆ ಪ್ರಣಮಿಸುತ್ತ ಈ ಗುರುನವನ ಕಾರ್ಯಕ್ರಮದ ವೇದಿಕೆಯಲ್ಲಿ ಸಾನ್ನಿಧ್ಯವನ್ನು ದಯಪಾಲಿಸಿದಂಥ ಬಾಲ್ಕಿ ಶ್ರೀಗಳು ಆಶ್ರಮದ ಪ್ರಮುಖ ಗುರುಗಳು ಆದಿಯಾಗಿ ಎಲ್ಲ ಪೂಜ್ಯಪಾದರ ಪವಿತ್ರ ಚರಣಗಳಲ್ಲಿ ಹೊಂದಿಸಿ ಇಂದಿನ ಈ ಕಾರ್ಯಕ್ರಮದ ವಿಶೇಷ ಅತಿಥಿಗಳಾಗಿ ಈ ಕಾರ್ಯಕ್ರಮದ ಗೌರವವನ್ನು ಹೆಚ್ಚಿಸಿದಂಥವರು ಇಂತಹ ಕಾರ್ಯಕ್ರಮಗಳಿಗೆ ಎಂಥವ್ರು ಬರಬೇಕು ಅನ್ನೋದಕ್ಕೆ ಉದಾಹರಣೆಯಾಗಿರುವಂಥ ಮೇಘಾಲಯದ ರಾಜ್ಯಪಾಲರಾದಂಥ ಮಹಾಮಹಿಮ ವಿಜಯಶಂಕರವರಿಗೂ ಶಿವಾನಂದರೇ ಆದಿಯಾಗಿ ಎಲ್ಲ ಜನಪ್ರತಿನಿಧಿಗಳಿಗೂ ಮಾತೆಯರಲ್ಲಿಯೂ ತಮ್ಮೆಲ್ಲರಲ್ಲಿಯೂ ಅನಂತ ಪ್ರಣಾಮಗಳು ಎರಡು ವರ್ಷ ಆದರೂ ಮೂರನೇ ವರ್ಷನೂ ಆಗೋದೈತಿ ಅದೇನು ಯಾರ ಸಲಾಗಿ ನಿಲ್ಲುವುದಲ್ಲ ನಾವು ಎರಡು ವರ್ಷ ಕಳೆದೀವಿ ಅನ್ನೋದಕ್ಕಿಂತಲೂ ಎರಡು ವರ್ಷ ಕಳೆದದ್ದಕ್ಕಿಂತಲೂ ನಾವು ಗಳಿಸಿದ್ದೇನು ಅಂತ ಪ್ರತಿ ವರ್ಷ ಗುರು ನಮನಕ್ಕೆ ಬರಬೇಕು ನಾವೆಲ್ಲರೂ ಬರಲೇಬೇಕು ಬರ್ತೀವಿ ಬಂದ ನಂತರ ನಮ್ಮ ಆಯುಷ್ಯಕ್ಕೆ ಸಾಲದಷ್ಟನ್ನು ಅಪ್ಗಳು ಹೋಗ್ಯಾರ ಅದ್ರಾಗ ನಾವು ಎಷ್ಟು ಪ್ರಸಾದ ಅಂತೂ ತಗೊಂಡೇ ತಗೋತೀವಿ ಕಂಡಪ್ಟಿ ಹುಗ್ಗಿ ಮಾಡ್ಯಾರ ಅದ್ರಾಗ ಏನೂ ಉಳಿದಿಲ್ಲ ನಾನು ಗ್ಯಾರಂಟಿ ಐತೆ ಆ ಹುಗ್ಗಿಗಿಂತಲೂ ರುಚಿಯಾದದ್ದನ್ನ ಬುದ್ಧಿಯವರು ನಮಗೆ ಕೊಟ್ಟು ಹೋಗ್ಯಾರ ಏನು ಬಹಳ ದೊಡ್ಡದ್ ಬೇಡ ಬುದ್ಧಿಯವ್ರಿಗೆ ಯಾವ್ಯಾವ ಹಿಡಿಸ್ತಿದ್ದೋ ಅವನ್ನ ನಮ್ಮ ಜೀವನದೊಳಗೆ ಒಂದೊಂದೇ ಮಾತುಗಳನ್ನ ಅಳವಡಿಸಿಕೊಂಡಿವಿ ಅಂತಂದ್ರೆ ಈ ನಾಡು ಬದಲಾಗ್ಲಾರ್ದ ಇರೋದಿಲ್ಲ ನಾವು ಹೋದ ಸರಿನೂ ಇದೇ ಮಾತ ಹೇಳಿದ್ದೆ ಅಪ್ಪುಗಳು ಬಟ್ಟೆ ಹಾಕೋತಿದ್ರು ಉಡ್ತಿದ್ರ ಬಟ್ಟೆ ರಕ್ಷಣೆಗಾಗಿ ಶರೀರದ ರಕ್ಷಣೆಗಾಗಿ ಬಟ್ಟೆ ಉಟ್ಕೊಂಡ್ರೆ ಹೊರತು ಈ ಶರೀರದ ಸೌಂದರ್ಯವನ್ನು ಹೆಚ್ಚಿಸೋದಕ್ಕಾಗಿ ಉಟ್ಕೊಳ್ಳಿಲ್ಲ ಅನ್ನೋದನ್ನು ನಾವು ಮರಿಬಾರ್ದು ಆಮೇಲೆ ಯಾವ ಬಟ್ಟೆ ಉಟ್ಕೊಂತೀವಲ್ಲ ಅವನು ಚೆನ್ನಾಗಿ ಬಳಸ್ಬೇಕನ್ನೋದನ್ನು ಅವ್ರ ಜೀವನದಿಂದ ನಾವು ಕಲಿಬೇಕು ಇರ್ಲಿಕ್ಕಂದ್ರೆ ಚಲೋ ಚಲೋ ಹಿಂಗೆ ಒಗೆದು ಪ್ರದೂಷಣ ಹೆಚ್ಚು ಮಾಡಿ ಮತ್ತೊಂದು ಎರಡು ಮನೆಗೆ ತರ್ತಿದ್ದೀವಿ ಅಂತಂದ್ರೆ ನಾವು ಹೇಳ್ಕೊಳಕಷ್ಟ ಅವ್ರು ಭಕ್ತರಾಗ್ತೀವಿ ಹೊರತು ಅಂದ್ರೆ ಅವರ ಅನುಸರಣೆ ಮಾಡೋರಲ್ಲ ಅರ್ಥ ಆಕೈತಿ ಎಷ್ಟು ಹಸಿವಿರ್ತೈತೆ ಅಷ್ಟೇ ಊಟ ಮಾಡಬೇಕು ಅದಕ್ಕೆ ಅಪ್ಪುಗಳು ಉದಾಹರಣೆ ಆಗಿತ್ತು ಮೂರನೇದಾಗಿ ಬೇಗ ಮಲಗಬೇಕು ಬೇಗ ಹೇಳಬೇಕು ಎಷ್ಟು ಸುಲಭ ಐತಂತಿರಿ ಅಷ್ಟೇ ಕಠಿಣ ಕೆಲಸ ಎಂಥ ಬೇಕಾದಂತ ಇದು ಇರಲಿ ಅದ್ರೊಳಗೆ ಯಾವಾಗ್ಲೂ ಕಾಂಪ್ರಮೈಸ್ ಮಾಡಲಿಲ್ಲ ಪು ಎಷ್ಟು ಸಾಧ್ಯ ಐತ ಅಷ್ಟು ಬೇಗ ಬಂದು ಮಲ್ಕೊಂಡ್ಬಿಡೋದು ಆಮ್ಯಾಗ ಎಷ್ಟೊತ್ತಿಗೆ ಬಂದು ಮಲ್ಕೊಳಲ್ರ ಆದ್ರ ಏಳು ಟೈಮ್ ಫಿಕ್ಸ್ ಎದ್ ಮತ್ ನಸಿಕ್ನಾಗ ತಿರ್ಗಾಡಕ್ ಹೋಗುದ ಈ ಸಣ್ಣ ಸಣ್ಣ ವಿಷಯಗಳನ್ನ ನಮ್ಮ ಜೀವನಕ್ಕೆ ನಾವು ಅಳವಡಿಸಿಕೊಂಡಿವಿ ಅಂತಂದ್ರೆ ನಮ್ಮ ಜೀವನ ಅಮೂಲಾಗ್ರವಾಗಿ ಬದಲಾವಣೆ ಆಗ್ತದೆ ಇಲ್ಲೊಬ್ಬ ಗೌಡ ಅಲ್ಲೊಬ್ಬ ಗೌಡ ನಮ್ಮ ಎಂ ಪಿ ಅವರು ಹೇಳಿದ್ರು ಇವಾಗ ಗೌಡ್ರ ಇಷ್ಟು ಮಂದಿ ಅದಾರಲ್ಲ ಎಕ್ಕಡೆ ಬೇಕಾದ ಕಡೆ ಹೋಗಿರೋ ಒಬ್ಬ ಗೌಡ್ಗ ಬೀಳತೈತಿ ಅದು ಅಷ್ಟ ಮಂದಿ ಗೌಡ್ರು ಅದಾರಿದ್ರೆ ಬೇಕಾದ ಕಡೆ ಹೋಗಿರೋ ಒಂದು ಕಲ್ಲು ಯಾವೊಬ್ಬ ಗೌಡ್ಗ ಬಿಡಿತೈತದು ಯಾರು ತಗೊಂತಾರ ತಗೊಂಡವ್ರು ತಮ್ ಗೊತ್ತಾಗ್ಲಾರ್ದಂಗ ಬದಲಾವಣೆ ಆಗ್ತಾರ ಅಂತ ಹೇಳಿದ್ರು ಅವಲ್ಲೋ ಬಿಟ್ಟಲ್ಲ ರಮೇಶ್ ಅಣ್ಣವ್ರು ಹೇಳಿದ್ರ ಆಗಳೆ ಬೆಕ್ಕಾದ ಶರಣರ ವಚನ ತಗೊಳ್ರಿ ಆ ವಚನಕ್ಕ ಇನ್ನ ನಮ್ ಬಾಲ್ಕಿ ಅಪ್ಪುಗಳು ಅಂದಂಗ ಬೆಕ್ಕಾದ ಶರಣರ ವಚನ ತಗೊಳ್ಳಿ ಆ ಶರಣರ ಉಪದೇಶ ಏನೈತಿ ಮಾಡಿದವರು ಮತ್ತು ಯಾರಿಗಾಗಿ ಮಾಡ್ಯಾರ ಆ ವಚನಗಳನ್ನು ಹಚ್ಚಿ ನೋಡಿದ್ರು ನೂರಕ್ಕೂ ನೂರು ಕುಂದ್ರವ್ರು ಅವರೇ ಒಬ್ಬರ ಅದ್ರೊಳಗೆ ಭಗವದ್ಗೀತೆ ಯಾವುದೇ ಶ್ಲೋಕ ತೊಗೊಳ್ರಿ ಏಳ್ನೂರು ಶ್ಲೋಕದೊಳಗೆ ಜ್ಞಾನಿಯನ್ನ ಕುರಿತಾಗಿ ಯೋಗಿಯನ್ನ ಕುರಿತಾಗಿ ಭಕ್ತನನ್ನ ಕುರಿತಾಗಿ ಕರ್ಮಯೋಗಿಯನ್ನ ಕುರಿತಾಗಿ ಏನೇನು ಕೃಷ್ಣ ಪರಮಾತ್ಮ ಹೇಳ್ಯಾನ ಅವೆಲ್ಲ ನೂರಕ್ಕೂ ನೂರು ಒಂದು ವೇಳೆ ಹಿಂಗೆ ಹಿಡಿದು ನೋಡಿದ್ರೆ ಪಡಿಯಚ್ ಅನ್ನ ಆ ಪಡಿಯಚ್ನಾಗ ಅಪ್ಪುಗಳ ಕುಂದಿರ್ಬೇಕು ನಾವು ಯಾರು ಕುಂದಿರ್ತೀವಿ ಗೊತ್ತಿಲ್ಲ ಉಪನಿಷತ್ತಿನ ಮಂತ್ರಗಳನ್ನು ತಾವು ತಗೊಳ್ರಿ ಉಪನಿಷತ್ತಿನ ಮಂತ್ರಗಳನ್ನು ಈಶಾವಾಸ್ಯ ಹಿಡ್ಕೊಂಡು ಬೃಹದಾರಣ್ಯಕದವರೆಗೆ ಅಪವಳಂತ್ರೂ ಎಲ್ಲ ಉಪನಿಷತ್ತುಗಳನ್ನು ನಮಗೆ ಬೋಧನೆ ಮಾಡ್ಯಾರ ಈಶಾ ಕೇನ ಕಠ ಮುಂಡಕ ಮಾಂಡೂಕ್ಯ ಪ್ರಶ್ನ ಐತರೇಯ ತೈತರೇಯ ಚಾಂದೋಗ್ಯ ಬೃಹದಾರಣ್ಯಕ ಶ್ವೇತಾ ಶ್ವೇತರ ಎಲ್ಲ ಉಪನಿಷತ್ತುಗಳನ್ನು ಯಾವ ದಿಲ್ ಯಾವ ಊರಾಗಾರೆ ಅಪವ್ ನಮಗೆ ಹೇಳ ಅವ್ರದ್ದು ವಿಶೇಷತೆ ಏನು ಯಾವುದನ್ನ ಆಚರಣೆಯಲ್ಲಿ ತರ್ಲಿಕ್ಕೆ ಸಾಧ್ಯವಿಲ್ಲ ಅದನ್ನ ಎಂದೂ ಪ್ರವಚನದಾಗ ಅಪ್ಪಗಳು ಹೇಳಿಲ್ಲ ಇವತ್ತಿಂತ ಯಾವುದು ಆಚರಣೆಗೆ ಸಾಧ್ಯವಿಲ್ಲೋ ಹೇಳಿಲ್ಲ ಆಮ್ಯಾಗ ಅಪೋಳು ಹೇಳ್ಯಾರ ಅಂದ್ರೆ ಅದು ನೂರಕ್ಕೂ ನೂರ ಆಚರಣೆಗೆ ಸಾಧ್ಯ ಇದ್ದದ್ದನ್ನ ಹೇಳ್ಯಾರ ಆ ಬೇಕಾದ ಶ್ಲೋಕಗಳನ್ನು ತಗೊಳ್ರಿ ಒಬ್ಬ ಜ್ಞಾನಿಯನ್ನ ಕುರಿತು ಒಬ್ಬ ದಾರ್ಶನಿಕನನ್ನು ಕುರಿತು ಒಬ್ಬ ಋಷಿಯನ್ನು ಕುರಿತು ಏನು ಶ್ಲೋಕಗಳದಾವು ಆ ಶ್ಲೋಕಕ್ಕೆ ಹೊಂದವರು ಇವತ್ತ್ಯಾರ ಸಿಗ್ತಾರೇನು ಅಂತ ನೋಡಿದ್ರೆ ಮತ್ತೆ ಅವ್ರ ಹತ್ರ ಹೋಗ್ತಾವೆಲ್ಲ ಶ್ಲೋಕಗಳು ಇಲ್ಲೇ ಕಾಣಬೇಕವ್ರನ್ನ ಅಂತ ಭಕ್ತಿ ಶಾಸ್ತ್ರದವರು ಅದು ನಾರದ ಮಹರ್ಷಿಯ ಭಕ್ತಿ ಸೂತ್ರಗಳೇ ಆಗಿರಬಹುದು ಶಾಂಡಿಲ್ಯನ ಭಕ್ತಿ ಸೂತ್ರಗಳೇ ಆಗಿರಬಹುದು ಆ ಭಕ್ತಿ ಸೂತ್ರಗಳನ್ನು ಅಪ್ವಳಿ ಹೇಳಿದ್ರು ಆ ಎಲ್ಲ ಭಕ್ತಿ ಸೂತ್ರಗಳನ್ನು ಎಷ್ಟು ತಿಳಿ ತಿಳಿಯಾಗಿ ಹೇಳಿದ್ರೆ ಅದ್ರೊಳಗೆ ಆ ಎಲ್ಲ ಸೂತ್ರಗಳನ್ನು ಅಳವಡಿಸಿಕೊಂಡು ನಡೆಯವ್ರು ಯಾರು ಸಿಗ್ತಾರೆ ಅಂತ ಕೇಳಾಕ್ ಭಾಳ ರುಚಿ ಅನ್ನಿಸ್ತಾವು ಆದ್ರೆ ಆಚರಣೆ ಕಠಿಣ ಇರ್ತೈತಿ ಅಪೋಳ ಅದ್ರೊಳಗೆ ಎಲ್ಲದ್ರೊಳಗು ಪತಂಜಲಿಯ ಪತಂಜಲಿಯೇ ಶಾಸ್ತ್ರವನ್ನ ತಗೊಂಡ್ರು ಸಹಿತ ಎಷ್ಟು ಸೂತ್ರಗಳನ್ನು ಬಿಡಿಸಿದ್ರು ಆ ಎಲ್ಲ ಸೂತ್ರಗಳಿಗೆ ಉದಾಹರಣೆಗಳಪ್ಪ ನಮ್ಮ ಸಂಗಮ ದೇವರಿದ್ದಾಗ ಇದ್ದಾಗ ಕೆಲವೊಂದು ಬಂದ ಮುದ್ರೆಗಳ ವಿಷಯ ಬರ್ತಿತ್ತು ಸಂಗಮ ದೇವರು ಒಂದು ಎರಡು ಮೂರು ವರ್ಷ ಬಿಹಾರದ ಯೋಗ ಮಹಾವಿದ್ಯಾಲಯದೊಳಗೆ ಅಂತಾರಾಷ್ಟ್ರೀಯ ವಿದ್ಯಾಲಯದೊಳಗೆ ಕಲ್ತು ಬಂದಿದ್ರು ಅವ್ರಿಗೆ ಕೇಳ್ತಿದ್ರು ಬುದ್ಧಿಯವ್ರು ಇದು ಹಿಂಗಂದ್ರೆ ಏನು ಹಿಂಗಂದ್ರೆ ಏನು ಏನ್ ಮಾಡಿರೇನು ಪ್ರಾಕ್ಟಿಕಲ್ ಅಂತ ಇವರು ಇಲ್ಲ ಅದು ನನಗೆ ಬರುದಿಲ್ಲ ಅಂತಿದ್ರು ನಾವು ಬೆಳಗ್ಗೆ ವಾಕಿಂಗ್ ಹೋಗಿ ಬಂದ ಕೂಡಲೆ ಅಪ್ಪಗಳ ಅವ್ನು ಮಾಡಿ ತೋರಿಸ್ತಿದ್ರು ಇದು ಹೀಗಿರ್ತದ ಇದು ಹೀಗಿರ್ತದ ಬಂಧಗಳಂದ್ರೆ ಇವು ಮುದ್ರೆಗಳಂದ್ರೆ ಇವು ಕುಂಡಲಿನಿ ಜಾಗೃತಿ ಅಂದ್ರೆ ಈ ರೀತಿ ಮಾಡ್ತಾರ ಯಾವ ವಿಷಯಗಳನ್ನ ನಾವು ಎಂದು ಕೇಳಿಲ್ಲೋ ಮತ್ತು ಯಾರು ಇವತ್ತು ಹೇಳ್ತಾರಲ್ಲ ಅವ್ರು ಹೇಳದವ್ರಿಗೆ ಯಾರಿಗೆ ಅವನು ಮಾಡಿ ತೋರ್ಸಕ್ ಬರುದಿಲ್ಲೋ ಅವನ್ನೆಲ್ಲ ಬುದ್ಧಿಯವರು ಮಾಡಿ ತೋರಿಸ್ತಾರೆ ಆದ್ರಿಂದ ಅವರು ಒಂದೊಂದ ನಾವು ತಗೊಂಡ್ರ ಅವ್ರಿಗೆ ಬಸವಣ್ಣವ್ರದ್ದೊಂದ ವಚನ ಐತ ಗೊತ್ತೈತಲ್ಲ ಸಪ್ತ ಸೂತ್ರಗಳು ಅಂತ ಕಳಬೇಡ ಕೊಲಬೇಡ ಇವೆಲ್ಲರಿಗೂ ಬಾಯ್ಪಾಟದ ಅವನ್ ಒಬ್ರಿಗಾರ ಆಚರಣೆದಾಗ್ಯದ ಅವನ್ ನಿಮ್ದೇವರಾಣಿ ಮಾಡಿ ಹೇಳಿ ಖರೇನ ಹೇಳ್ಬೇಕು ಮತ್ ಸುಳ್ಳು ಹೇಳಬಾರ ಆ ಏಳು ಸೂತ್ರಗಳನ್ನ ಹತ್ಸ್ರಿ ಆ ಪಿಡ್ಕೊಂಡು ನೋಡ್ರಿ ಬಹುತೇಕ ಅವ್ರ ಒಬ್ಬರ ಫಿಟ್ ಆಗ್ತಾರೆ ಎಲ್ಲರೂ ಫೇಲ್ ಹಾಕಿವಿ ಅಂತ ಅನ್ನಿಸ್ತೀವಿ ಯಾಕ ನಾವು ಕರೆನೂ ಹೇಳ್ತಿರ್ಬೇಕು ಅಹಿಂಸೆನೂ ಪಾಲಿಸಿರ್ಬೇಕು ನಾವೇನು ಹಿಂಸೆನೂ ಮಾಡಂಗಿಲ್ಲ ಅಂತ ತಿಳ್ಕೊರಿ ತನ್ನ ಬಣ್ಣಿಸಬೇಡ ಸಹ ಬೇಡ ಇದೇರ ಹಳಿಯಲು ಬೇಡ ಅಂತ ನಾವು ಯಾವಾಗ ಹೇಳ್ತೀವಲ್ಲ ಎಲ್ಲ ಫೇಸ್ಬುಕ್ ಪೇಜ್ ಫೇಲ್ ಹಾಕವ ಯಾಕಂದ್ರೆ ತಕ್ಷಣ ಲೈಕ್ ಮಾಡ್ರಿ ಮತ್ತು ಶೇರ್ ಬೆಲ್ ಬಟನ್ ಒತ್ತಿ ಶೇರ್ ಮಾಡ್ರಿ ಇದು ತನ್ನನ್ನು ಬಣ್ಣಿಸ್ಕೊಂಡ ಆಗುದಿಲ್ಲ ಎಲ್ಲ ಸಾಮ್ಕೊಳ್ದು ನೋಡಿ ನೆನ ಇತ್ತೀಚಿಗೆ ನಾನು ಹಿಡ್ಕೊಂಡ ಹೇಳಾಕಿನ ಮತ್ ನೀವ ನಾ ಹಂಗ ಅನ್ನೋದಿಲ್ಲ ಖರಿ ಹಂಗಿರ್ತೈತಿ ಅಲ್ಲ ಮುನಿಯ ಬೇಡ ಅಂತ ಏನ್ ಅಂದಾರಲ್ಲ ಯಾವ್ ಬೆಕ್ಕದ್ ಹೇಳ್ರಿ ಶಿಟ್ಟಿಲ್ದಾವ್ ಯಾವ ಅದೇ ಇದ್ರೊಳಗ ಕುಂದರ್ತಿವನ್ ಅದ್ರೊಳಗೆ ಏಳು ಮಾತ್ರ ಬಹಳ ಅನ್ನ ಬಹಳ ಸುಲಭದಾವು ಯಾವಾಗಿಲ್ದು ಯಾವಾಗರ ಯಾರ ಮ್ಯಾಗಾರ ಹರಿ ಹಾದವ್ರ ಅದಿರ ಇಲ್ಲ ಅಪ್ಪುಗಳಿಗೆ ಸಿಟ್ಟು ಬಂದದ್ದನ್ನ ನಾವು ನೋಡ್ಲಿಲ್ಲ ಅವ್ರಿಗೆ ಸಿಟ್ಟು ಬಂದಿತ್ತಂದ್ರೆ ನಮ್ಮಂತವ್ರ ನಾಲ್ಕಾರ್ ಮಂದಿಗೆ ಅಷ್ಟೇ ಈಗ ಅಂತ ಅನಿಸ್ತಿತ್ತು ಈ ಲೋಕದಾಗಂತೂ ಅವ್ರಿಗೆ ಸಿಟ್ಟು ಬಂದದ್ದನ್ನು ಯಾರೂ ನೋಡಿಲ್ಲ ಸಿಟ್ಟಿಗೆ ಬಂದಿದ್ದನ್ನು ಅವ್ರ ಸಿಟ್ಟಿಗೆ ಬಂದ್ರೆ ಹೆಂಗ ಸಿಟ್ಟಿಗೆ ಬಂದ್ರೆ ಒಂದು ಐದು ನಿಮಿಷ ಯಾರು ಕೂಡ ಒಟ್ಟು ಮಾತಾಡ್ತಿದ್ದಿಲ್ಲ ಅವ್ರು ಮಾತಾಡ್ಲಿಲ್ಲ ಅಂತಂದ್ರೆ ಈ ಸದ್ ಭಯಂಕರ ಅದು ಯಾವಾಗ ಬರ್ತಿದ್ರು ಸೀಟು ಕರ್ಕೊಂಡು ಹೋಗಾಕ ಗಾಡಿ ತಗೊಂಡು ಟೈಮ್ದಾಗ ಬರ್ಲಿಲ್ಲ ಅಂತಂದ್ರೆ ಭಯಂಕರ ಸಿಟ್ಟು ಬರ್ತಿತ್ತು ಅವ್ರ ಭಯಂಕರ ಸಿಟ್ಟು ಬರ್ತಿತ್ತು ಅವ್ರಿಗೆ ಫೋನ್ ಹಚ್ಚರಿ ಇವ್ರಿಗೆ ಫೋನ್ ಹಚ್ರು ಅವ್ರ ಹಿಂದೆ ಮುಂದೆ ಇದ್ದಕ್ಕ ದೊಡ್ಡ ತಕ್ಕಿತ್ತು ಅಷ್ಟು ಭಾಳ ಸಿಟ್ಟು ಬಂತಂತಂದ್ರೆ ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷ ತನಕ ಒಟ್ಟಾಗಿ ಗಾಡಿಯ ಕುಂತವ್ರು ಯಾರು ಓಡು ಮಾತಾಡ್ತಿದ್ದಿಲ್ಲ ಏನ ಇಳದಿಲ್ಲ ಏನ ಇಳದಿಲ್ಲ ಅಂತ ಇದ್ದೀವಿ ನಾವು ಅಷ್ಟ ಇವು ನಮ್ಮೂಪಾ ಒಂದ್ ಜರ ಸಿಟ್ಟು ಬಂದು ಅಂದ್ರೆ ಅವನವ್ನು ಈ ಜನ್ಮದಾಗ ಹೋಗೋಲ್ದ ಮಕ್ಳಿಗೆ ಮರಿಗೆ ಹೇಳ ಅವ್ನು ಬಿಡವಾಣವ ನನ್ಗೆ ಹೆಂಗ ಅಂದನ ಅಂತ ಹೇಳಿ ಸಾಯಿ ಮಂದಿ ಆ ಹೋಳ್ಗಿ ಗಿಡ ಹಿಡಿಸ್ತಿದ್ದು ಹೌದಿಲ್ಲ ನಾವ್ ಇಲ್ಲಿಂದ ಮನೆಗೆ ಹೋಗಾಗ ಸಂಕಲ್ಪ ಮಾಡಿ ಹೋಗಕ್ ಆಗ್ತೈತಿ ಒಂದು ಒಂದ್ ಐದೈದ್ ಗಿಡ ಹಚ್ಬೇಕಂತ ಏನ್ ಬಾಳ್ ಕಠಿಣ ಕೆಲಸ ಐತನ ಸಿಮೆಂಟಿನ ಚೀಲ ತಗೋರಿ ಮಣ್ಣು ಹಾಕ್ರಿ ಒಂದಿಷ್ಟು ಸಗಣಿ ಗೊಬ್ಬರ ಹಾಕ್ರಿ ಹಾಕಿ ನಿಮ್ ಮನೆ ಮುಂದ ಐದ್ ಗಿಡ ಹಚ್ಚಿಡ್ರಲ್ಲ ಮತ್ ಹಚ್ಚು ಹತ್ತನಾಗ ಒಂದ್ ಕರ್ಬೇವಿಂದ ಹಚ್ಚರಿ ಮತ್ತೊಂದ್ ಎರಡು ಬಳ್ಳಿ ಹಚ್ಚರಿ ಯಾವ ಹಚ್ರಿ ಮನಿ ಮುಂದೊಂದ್ ಐದು ಗಿಡ ಹಚ್ಚಿದ್ರಿ ಅಂತಂದ್ರ ಅಪೋಳ ನೀತಿ ಪಾಲಿಸಿದಿವಿ ಅಂತಕತಿ ಮನಿ ಖರ್ಚುನು ಉಳಿತೈತಿ ಹೊಲ್ದಾಗ ಹಚ್ಚಿದ್ರಿ ಅಂತಂದ್ರ ನಿಮ್ಮಂತ ಮಹಾನುಭಾವರ ಯಾರು ಇಲ್ಲ ಪಾಯಿಂಟ್ ಸಿಕ್ಸ್ ಟೂ ಪರ್ಸೆಂಟ್ ಇಲ್ಲಿ ಫಾರೆಸ್ಟ್ ಬಿಜಾಪುರದ್ದು ಬರೀ ಪಾಯಿಂಟ್ ಸಿಕ್ಸ್ ಟು ಎಲ್ಲಿ ಇಪ್ಪತ್ತೆರಡರಿಂದ ಮೂವತ್ತೆರಡು ಪರ್ಸೆಂಟ್ ಫಾರೆಸ್ಟ್ ಇರಬೇಕು ಅಲ್ಲಿ ನಮ್ ಜಿಲ್ಲಾದ ನಾವು ಆದರ್ಶ ಇಲ್ಲ ಒಂದು ಮಾತು ಹೇಳಿದ್ದೆ ಒಂದು ಸಾವಿರ ಎಕರೆ ಒಳಗೆ ಅರಣ್ಯ ಮಾಡೋಣ ಅಂತ ಅವ್ ನಮ್ಮ ಎಂ ಬಿ ಪಾಟೀಲ್ರು ಇಲ್ಲಿ ಸರ್ಕಾರದ ಈ ಮಮದಾಪುರ್ ಹತ್ರ ಒಂದು ಸಾವಿರ ಎಕರೆಯಾದಾಗ ಸನೆ ತಂದಾರ ಆ ಮತ್ತದ ಸರ್ಕಾರ ಇದ್ರೊಳಗ ಅಪಗಳ ಸ್ಮೃತಿಗಾಗಿ ಅಂತ ಹೇಳ್ಯಾರ ನಾ ಅಂತಿದ್ದೆ ರೊಕ್ಕ ಕೊಂಡು ತಗೋ ಕೊಟ್ಟು ತಗೊಂಡು ಅದ್ರಾಗ ಮಾಡು ಅಂತ ಅಂತಿದ್ದೆ ಈ ಸದ್ದು ಈಗ ನಡ್ದೈತ್ರಿ ಇದನ್ನ ಮುಗಿಸುನು ಹಿಂದಾಗಡೆ ಅದನ್ನು ತಗೊಂಡು ಮಾಡುನು ಇವ್ರ ಏನು ಕುಂತರಲಿ ಇವ್ರಿಗೆ ಅದಕ್ಕೆ ಹೇಳಾಕತ್ತಿನ ಗೌಡ್ರ ಗೌಡ್ರಿಗೆ ಹಚ್ಬೇಕೆಂತ ಆ ಗೌಡ್ ಹಂಗೆ ಮಾಡ್ಯನಂದ್ರೆ ನಾ ಇದನ್ನ ಮಾಡೇ ತೋರಿಸ್ತೀನಿ ನೀವು ನಾವು ಜೀವ ಆದ್ರೂ ಬಿಡುದಿಲ್ಲ ಇವು ಗೌಡ್ರು ನನಗೆ ಪಕ್ಕ ಗೊತ್ತೈತಿ ಅವ್ರೊಂದ್ ಸಾವಿರ ಎಕರೆದೊಳಗ್ ಗಿಡ ದೊಡ್ಡ ಹಚ್ಚಾರ್ ನಾವು ಹೋಗಿ ನೋಡಿನೂ ಬಂದಿನಿ ಇನ್ನ ಉಳ್ದು ಮಾಡಾಕ್ ಹತ್ತ್ಯಾರ ಮಾಡ್ತಿರ್ತಾರ ನಾವು ಅವ್ರು ಹಚ್ಚಿದ್ರು ಆದರ್ಶ ಮಾತ್ ಕೊಟ್ಟಿದ್ರು ಮಾಡಿದ್ರು ನಮ್ಮ ಎಂ ಬಿ ಪಾಟೀಲ್ರು ಉಳ್ದವ್ರು ಮಾಡ್ಯಾರ ಯಾರ್ಯಾರು ಏನೇನ್ ಹೇಳಿದ್ರು ಅವ್ರ ಅವ್ರು ಮಾಡ್ಯಾರ ಅಪಗಳು ಹೇಳ್ಯಾರ ಅಂತ ತಿಳ್ಕೊಂಡು ನೀರಿಂದು ಕೆಲಸ ಮಾಡಿದ್ರು ನಮ್ ಈ ಗೌಡ ಇವರು ಏನ್ ಕುಂತಾರ ತಮ್ಮ ತಮ್ಮ ಮತ್ತ ಕ್ಷೇತ್ರದಾಗ ಯಾವ ಒಂದ್ ಜರ ಮುಂಗೈ ಜೋರ್ ಐತಿ ಅವ್ರು ಚಲೋ ಮಾಡ್ಯಾರ ಬಾಯ್ ಸತ್ತು ಏನದವ ಇನ್ನ ಹಂಗದ ಹೌದಲ್ಪ ಯಾರ್ ಮುಂಗೈ ಜೋರ್ನವ್ರ ಅದಾರ ತಮ್ ತಮ್ ತಾಲೂಕಿನಾಗ ಏನೇನು ಮಾಡ್ಕೊಳುದು ಎಲ್ಲಾ ಮಾಡ್ಕೊಂಡಾರ ಅಂದ್ರ ಮುಂಗೈ ಜೋರ್ ಇದ್ದವ್ರು ಕೆಲಸ ಹಾಕವು ವಿಜಯಶಂಕರ್ಜಿ ಹಿಂಗೈತಿ ಮಂದಿ ಕೆಲಸ ಇವು ನಮ್ ಕಡೆ ಗೌಡ್ ಅದಾವಲ್ಲ ಮಾಡಿದಾರ ತಾವ ಮಾಡಬೇಕ ಮತ್ ಮಾಡಿ ಮಾಡಬದಲ್ಲ ಈ ಗೌಡನ ಹಣಿಬೇಕಾಗಿತ್ತ ಮತ್ತೊಬ್ಬ ಗೌಡನ ಬರ್ಬೇಕು ಹಿಂಗ ಮನೇಷ್ನ ಬತ್ತ ಅವನು ಗುಡ್ಡ ಸಹಿತ ಸರಸ್ತಾರ ಒಂದು ಹುಡುಗ ಅದ್ರಾಗ ಅಪ್ಪಗಳ ಬಾಯಿಂದ ಬಂತಂದ್ರ ಆಗಲಿ ಶಿವಾನಂದ ನಾನು ಮುಗೀತು ವೇದ ವಾಕ್ಯ ಅವ ತನ್ ತಾಲ್ಲೂಕ್ ಅಟ್ಟ ನೋಡ್ಕೊಳನ ಇಲ್ಲಿ ಗೌಡದಲ್ಲ ಇವ ತನ್ ತಾಲ್ಲೂಕ್ ಅಟ್ಟ ನೋಡ್ಕೊಳ ನೋಡ್ಬೇಕಾರ್ ನೀವು ಉಳದವ್ರಿಗೆ ಎಲ್ಲರನ್ನೂ ನಮ್ಮ ಹುಡ್ ಕರ್ಕೊಂಡು ಹೋಗ್ಬೇಕಂತ ಅಂದ್ರೆ ಅಪೋಳಗ್ ಕನಸು ಪೂರಾಕತಿ ನಾವೇನ್ ಅದೀವಲ್ಲ ಇವ್ರದ್ದು ಅಷ್ಟ ಮಜಾ ನೋಡುದು ಬೇಡ ನಾವು ನಮ್ ಮನ್ಯಾಗ ನಮ್ ಹೊಲ್ದಾಗ ನಾಕ್ ನಾಲ್ಕು ಗಿಡ ಹಚ್ಕೊಳಕ್ ಬರ್ತೈತಿ ಅಂತೀರಿ ಇಲ್ಲ ಅಂತೇರಿ ಹಚ್ಕೊಂಡ್ರ ಅಂದ್ರೆ ಗುರು ನಮನಕ್ ಹೋದದ ಸಾರ್ಥಕ ಆತೋ ಅಂತ ತಿಳ್ಕೋಬೇಕು ಗುರು ನಮನಕ್ಕೆ ಏನ್ ಹೋಗಿದ್ಯೋ ಅಲ್ಪ ವರ್ಷ ಸಂಕಲ್ಪ ಹೋಗೋನು ನಾಲ್ಕೈದು ಗಿಡಗಳು ಹಚ್ಕೊಳ್ಳೋನ್ ಹೊಲ್ದಾಗ ಸಾಧ್ಯದ್ರ ಊರಾಗ ಯುವಕರು ಊರಿಗೊಂದು ವನ ಶಾಲೆಗೊಂದು ವನ ನಮ್ಮ ಮನೆಯಾಗ ಕನಿಷ್ಠ ನಮ್ಮ ಹೊಲ್ದಾಗ ಒಂದು ಐದರಿಂದ ಹತ್ತರ ಗಿಡ ಹಚ್ಗಳು ನೀವು ಹೂವನ್ರಿ ನಾವೊಂದು ಕೋಟಿ ಗಿಡಗಳನ್ನು ಪುಕ್ಕಟೆ ಕೊಡಾಕ್ತಾ ಇರೋರಿ ನಿಮ್ಗೆ ಒಂದು ಕೋಟಿ ಹಚ್ಲಿಲ್ಲ ಅಂದ್ರೆ ಹತ್ತು ಕೋಟಿ ವಸೂಲ್ ಮಾಡ್ತೀನಿ ಒಬ್ಬನು ಬಿಡೋದು ಇನ್ನೊಂದು ಅವು ಬದುಕಲಿಲ್ಲ ಅಂತಂದ್ರ ಒತ್ತ ವದ್ ವಸೂಲ್ ಮಾಡ್ತೀನಿ ಮತ್ ಗುಡುಪೈಕಿ ಅಲ್ಲಿ ಇವ್ ಸ್ವಾಮಿಗಳಂದು ಕೂಡಲೇ ಬಾಳ ಮೆತ್ತ ಶಿಷ್ಯರದಾರ ಶಿಷ್ಯರ ಮೆತ್ತಗ ನನ್ ಹಿಂಗ ಬೆಳೆಸ್ಯಾರವ್ರು ಒತ್ತ ವದ ವಸೂಲ್ ಮಾಡವ್ನ ಅದಕ್ಕ ಯವ ನೀವೆಲ್ಲರೂ ಮನೆಯಾಗ ಹಚ್ರಿ ನೀವೇನ್ ಬಂದಿರಲ್ಪ ಹಳ್ಳಿಯವರು ಎಲ್ಲಾ ಡುಪ್ಲಿಕೇಟ್ ಕೃಷಿಕರು ಒಕ್ಕಲಿಗರು ಡು ಅಂದ್ರೇನು ಪಟ್ಪಟ್ಟಿ ಮ್ಯಾಗೆ ಕುಂದಿರ್ತಾವೆ ಬದುವಿನ ತಾನೆ ಹೋಗಿ ಅಲ್ಲಿಂದ ಹಳೆ ಬರ್ತಾವ್ ಹೊಲ್ದಾಗ ಇಳೀದಿಲ್ಲ ಕೆಲಸ ಮಾಡೋದಲ್ಲ ಬಂದ್ ಮತ್ ಬಿಜಾಪುರದಾಗ ಹಿಂಗಿಟ್ ತಿರುಗಿ ಚಾ ಕುಡ್ದು ಒಂದಿಟ್ಟು ಓಸಿ ಗೀಶಿ ಏನ್ ಹಚ್ಚೋದಿತ್ತಂದ್ರೆ ಹಚ್ಚಿ ಮತ್ತೊಂದಿಟ್ಟು ಗುಟ್ಕ ತಿಕ್ಕಿ ಜಟ್ಕ ಹೊಡ್ಕೋತಾನೆ ಹೋಗಿರ್ಬೇಕು ಇಲ್ಲಿ ಬಂದವ್ರ ಆ ಮಾತಲ್ಲ ನಾವು ಆ ಮಂದಿ ಇಲ್ಲಿ ಬರಾಕ ಸಾಧ್ಯ ಇಲ್ಲ ಸಾಧ್ಯನೇ ಇಲ್ಲ ಅದಕ್ಕೆ ತಾವು ರೈತರು ಅಪ್ಪಗಳಿಗೆ ಹಿಡಿಸ್ತಿತ್ತಿದ್ವು ನಾವೆಲ್ಲರೂ ಆಶ್ರಮ ಕಟ್ತೀವಂದ್ರೆ ಅವ್ರು ಹೇಳ್ತಿದ್ರು ತಕ್ಷಣ ಆಶ್ರಮ ಹಿಂದಗಡೆ ಕಟ್ಟಕಂತರಿ ಮೊದಲು ವನ ತಯಾರು ಮಾಡ್ರಿ ಅಂತ ಅವ್ನು ಮಾಡಬೇಕು ಆಮೇಲೆ ಅಪ್ಪಗಳಿಗೆ ಹಿಡಿಸೋದಂತಂದ್ರೆ ನಮ್ಮ ಊರನ್ ಹುಡುಗರು ದೇಶಿಯ ಆಟಗಳನ್ನು ಆಡ್ಬೇಕು ನೀವೆಲ್ಲ ಊರೊಳಗೂ ವ್ಯವಸ್ಥೆ ಮಾಡೋಕ್ಕ ನಿಮ್ಮ ಹುಡುಗರಿಗೆ ಐತಲ್ಲ ಮೊಬೈಲ್ ಆಟ ಬಿಡಿಸ್ರಿ ಒಂದು ಜಾರ ಗ್ರೌಂಡ್ನಾಗ ಆಡಕ್ಕೆ ಕಳಿಸ್ರಿ ಅವು ಇರ್ಲಿಲ್ಲ ಅಂದ್ರೆ ನಾಳೆ ನಿಮ್ಮನ್ನು ಮೊಬೈಲ್ದಾಗ ಆಡಿಸ್ತಾವ ತಿಳ್ಕೋರ್ ನೀವು ಪಕ್ಕ ಅಪ್ಪುಗಳಿಗೆ ಹಿಡ್ಸುದ್ದು ನಮ್ಮ ಸಂಸ್ಕೃತಿ ಕಲೆ ಉಳಿಬೇಕು ಬೆಳಿಬೇಕು ಆಮ್ಯಾಗ ಅಪ್ಪಗಳ್ ಇನ್ನೊಂದು ಮಾತು ಹೇಳ್ತಿದ್ರು ನಮ್ಮ ದೇವ್ರು ನಮ್ಮ ಮಂದಿರಗಳು ಮಂದಿರಗಳದಾವಲ್ಲ ಅವು ಚಂದಾಗಿ ಉಳಿಬೇಕು ಸ್ವಚ್ಛಗಿರ್ಬೇಕು ಆಮೇಲೆ ಶೌಚಾಲಯಗಳು ಊರ ಊರಾಗ ಆಗ್ಬೇಕು ಅಂತ ಅಪ್ಪುಗಳು ಹೇಳಿದ್ರು ಒಂದೊಂದು ಊರವ್ರಿಗೆ ಅಂತರೂ ನೀವು ಶೌಚಾಲಯ ಕಟ್ಲಿಕ್ಕೆ ನಿಮ್ ಊರಿಗೆ ಬರುದಿಲ್ಲ ಅಂತ ಸ್ಪಷ್ಟ ಹೇಳಿದ್ರು ಇನ್ನು ಕೆಲವು ಜನರು ಪಶು ಅದೇ ಮಾಡ್ತಿದ್ರಂದ್ರೆ ನಿಮ್ಮೂರ ಪಶು ಪಶುವದೆ ನಿಲ್ಲಿಸುತ್ತಾನೆ ಜೋಗುಳದವ್ರಿಗೆ ಹೇಳಿದ್ರು ಪಶು ಅದೇ ನಿಲ್ಸುತನ ನಿಮ್ಮ ಊರಿಗೆ ಬರದಿಲ್ಲ ನಾನು ಅಂತ ಯಾಕಂದ್ರೆ ಅವ್ರ ಮ್ಯಾಗ ಸತ್ತಾನೆ ಅಷ್ಟೇ ತಪ್ಪುಗಳು ಆಮೇಲೆ ರೋಡಿನ ಮಗಲಿ ಏನೇನು ಈ ಬ್ರಿಗೇಡ್ ಕುಂದಿರ್ತಾವಲ್ಲ ಕತ್ತಲ್ದಾಗ ಆ ಬ್ರಿಗೇಡ್ ಈಗ ನೋಡಬೇಕಾದಂಗೆ ಸಂಡಾಸ್ ಕೊಟ್ಟಾರ ಸರ್ಕಾರದವ್ರು ಕಟ್ಕೊಂಡು ಕುಳ್ಳ ಕಟ್ಟಿಗೆ ಒಟ್ಟ ಕತ್ತಾರೀ ಅದ್ರಾಗ ನೀವು ಶಹರದವ್ರ್ ಬಿಡ್ರಿ ನಾ ಹಳ್ಳಿಯವ್ರದ ಹೇಳಕತ್ತಿನಿ ಬಂದವ್ರು ಕಟ್ಟಿಗೆ ಒಟ್ಟಾಕತ್ತಾರ ಏನ್ ಕೆಟ್ಟ ಬೇನೆ ಆಗೇತಿ ನಿಮ್ಗೆ ಮತ್ತ ಹೋಗಿ ರೋಡ್ ಮ್ಯಾಗ ಕೂತ್ರಿಪ್ಪ ನಾವೇನು ಊರ್ದಾಟ್ಬೇಕಾದ್ರ ಹೆಮಕ್ಳಿದ್ರ ಎದ್ ನಿಂದ್ರ ತಾವ ಗಂಡಸಿದ್ರ ಈ ಕಡಿಂದ ಯಾರ ಬರೋನ ಹಿಂಗ ಹಿಡ್ತಾವ ಈ ಕಡಿಂದ ಯಾರ ಬರೋ ಹಿಂಗ ಹಿಡ್ತಾವ ಓ ನಾವ್ ನಿರ್ಲಾಜ ಏನ್ ಹೇಳುದು ಅವು ತಾಯಿ ಅಂದ್ರು ಸರಿ ನಿಂದಿರ್ತಾವ ಒಬ್ಬ ಹೊಂಟಂದ್ರೆ ಏಳುದು ಕುಂದ್ರದು ಏಳುದು ಕುಂದ್ರದು ಕಡಿಗಿ ಬ್ಯಾಸತ್ತು ಅರ್ಧ ಹೊಟ್ಟಾಗ ಅರ್ಧ ಕೆಳಗ ಮನಿಗೆ ಒಕ್ಕ ಆ ನಾನು ಎಲ್ಲ ಊರ ಕರೆಸಿ ಇದನ್ನ ಹೇಳ್ರಿ ಉಳಿದ ಪ್ರವಚನ ಏನು ಮಾಡಕ್ ಹೋಗ್ಬೇಡ್ರಿ ಅಂತ ಎಷ್ಟೋ ಪೋಳ ಇದ್ರ ಸಲಾಗಿ ನನ್ಗೆ ಕರಿತೇ ಕರೆಸಿ ಹೇಳಸ್ತಿದ್ರು ಆಮ್ಯಾಗ ನಾವ್ ಒಂದ್ ಜಾರ ಬೈ ಮನುಷ್ಯ ಅಲ್ಲ ಬೇರಿ ಚಂದಾಗಿದ್ದ ಚಂದ ಬೇರಿ ಅಂತಿದ್ರು ನಾ ಇಳಿದ ಕೆಳಗೆ ಹೋದ್ಕೊಂಡು ಬಾಳ್ ಚಂದ ಬೇಯದ್ರಿ ಇವತ್ತಂತಿದ್ರು ಉಳ್ದವ್ರಿಗೆ ಅಂತಿದ್ದಲ್ಲಿ ಹಿಂಗೆ ನನಗೆ ಒಬ್ಬ ಅದು ಸೂಟ್ ಇತ್ತು ಊರು ಸ್ವಚ್ಛ ಇರ್ಲಿ ಅಂತಿದ್ರಪ್ಪ ತಾಯಂದ್ರು ತಮ್ಮ ದುಃಖ ಯಾರಿಗೆ ಹೇಳ್ಕೊಳಕ್ ಇಲ್ಲ ಅವ್ರ ದುಃಖ ಗಂಡಸ್ರ ಅರ್ಥಕೋಬೇಕು ಇವತ್ತಿನ ತನ ನೀವು ಲೆಕ್ಕ ಹಾಕ್ರಿ ನಾವು ಮುಂಚೆ ನಮ್ಮ ಎಂದರೆ ಉಂಡಾಳನು ನೀವು ಬೆಕ್ಕಾದವ್ರ ಹೇಳ್ರಿ ನೀವು ಹೊಸ ಬಟ್ಟಿ ತಗೊಳ್ಳೋಕ್ಕಿಂತ ಮುಂಚೆ ನಿಮ್ಮ ಎಂದರೆ ಹೊಸ ಸೀರೆ ತಗೊಂಡಾಳೆ ಎಂದೂ ತಗೊಂಡಿಲ್ಲ ಅಷ್ಟ ನಾವು ಮೊದಲು ಎದ್ದೀವಿ ನಮ್ಮ ಮೌ ಹಿಂದಾಗಡೆ ಎದ್ದಾಳೆ ಅಂತ ಒಬ್ಬನರೇ ಹೇಳ್ರಿ ಇದ್ರೊಳಗೆ ಬೇಕಾದವ್ರು ಹೇಳ್ರಿ ನೀವು ಮೊದಲು ಎದ್ದಿರಪ್ಪ ನಿಮ್ಮ ಹಿಂದಗಡೆ ಅಂತ ನಾ ಉಣ್ಣೋಕ್ಕಿಂತ ಮುಂಚೆ ನಮ್ಮ ಉಂಡು ಕುಂತಾಳ ಅಂತ ಒಬ್ಬರ ಗಣಮಗ ತೋರಿಸ್ರು ನಮ್ಮವ್ವ ನನ್ಕಿಂತ ಮುಂಚೆ ಊಟ ಮಾಡಿದ್ಲು ಅಂತ ಒಬ್ಬರು ಬೇಕಾದವ್ರು ಹೇಳ್ರಿ ನಾ ಮಲಗೋ ಕುಂತ ಮುಂಚೆ ನಮ್ಮವ್ವ ಮಲ್ಕೊಂಡಿದ್ಲು ಮಲ್ಕೊಂಡಿದ್ಲು ಅಂತ ಯಾವ ಬೇಕಾದವ್ ಹೇಳ್ರಿ ನೀವು ಯಾರ ಮನ್ಯಾಗ ಯಾರ ಜಡ್ಡು ಬೀಳಿ ಅವ್ರವ್ವ ಅವ್ರ ಸೇವಾ ಮಾಡ್ತ ಅವ್ರ ತಾಯಿ ಅವ್ರ ಹೆಂಡತಿ ಅವ್ರ ಅಕ್ಕಂಗಿಯರು ಅವ್ರ ಅಜ್ಜಿ ಸೇವಾ ಮಾಡ್ತಾರೆ ಆದ್ರೆ ಅವ್ರು ತಮ್ಮ ದುಃಖ ಯಾರ್ಯಾರು ಹೇಳ್ಕೊಂಡ ನಾವು ಮಾಡ್ಮಾರ ತಪ್ಪು ಮಾಡಿ ಅಲ್ಕಡ್ತನ ಮಾಡಿ ಬೇಯಿಸ್ಕೊಂಡ್ರೆ ನಮಗ್ ಹೊಡಿಬೇಕಾರೆ ನಮಗನ್ನು ಮತ್ತ ನಮ್ಮ ಮೌಗ ಬೈತಾರೆ ನಮಗೆ ಯಾವ ಪ್ರಶಸ್ತಿ ಬಂದ್ರು ಸಹಿತ ಎಷ್ಟು ಎತ್ತರಕ್ಕೆ ಏರಕ್ಕೆ ಸಾಧ್ಯ ಇಲ್ಲ ನಮ್ಮ ಎತ್ಕೊಂಡ್ಲಂದ್ರೆ ಎಷ್ಟು ಎತ್ತರಕ್ಕೆ ಏರ್ತೀವಲ್ಲ ಅಷ್ಟ್ ಎತ್ತರಕ್ಕೆ ನಮ್ಗೆ ದೇವ್ರ ಸಹಿತ ಏರ್ಸಕ್ ಸಾಧ್ಯ ಇಲ್ಲ ತಾಯಿ ಸಲುವಾಗಿ ಒಂದ್ ಮನೆಯಾಗ ಸಂಡಾಸ್ ಕಟ್ಟಿ ಅದ್ರ ಕುಂದರ್ಸಕ್ ಆಗೋದಿಲ್ಲ ನಿಮ್ಗ ನಾವ್ ಏನಾಗಿತ್ರು ಎಲ್ಲರ ಒಯ್ದು ನಿಮ್ಮನ್ನ ಏನ್ ಮಾಡ್ಬೇಕು ಯವ ನಿಮ್ಮ ಅವ್ರಿಗೆ ತಿಳಿತೈತಿ ಹೇಳ್ರಿ ಇಲ್ಲಿದಲ್ಲ ಊರಾನು ಹೇಳ್ರಿ ಊರಾಗು ಒಂದೊಂದು ಕಟ್ರಪ್ಪ ಕಟ್ಟಿಂದ ಅದರ ಕುಂದ್ರ ಬರ್ರಿ ಭಾಳ ಮಂದಿ ಕಟ್ತಾರ ಕುಂದ್ರಂಗೆ ಎಲ್ಲ ಕುಂದ್ರಲಿಲ್ಲ ಅಂತಂದ್ರೆ ಊರನ ಹುಡುಗರು ಗ್ಯಾಂಗ್ ತಯಾರಾಗಬೇಕು ಹೊತ್ಕೊಂಡು ಹೋಗಿ ಒಳಗೆ ಹಾಕ್ಬೇಕು ಹಾಕಿ ದಡ ದಡ ಬಡಿಬೇಕ ನಾತೋ ಇಲ್ಲ ಅಂತ ಕೇಳ್ಬೇಕು ಅನ್ನಂದ್ರೆ ಆಗ್ಲಾರ್ದ ನಿನ್ನ ಹೊರಗೆ ತೆಗ್ಯಂಗಿಲ್ಲ ಅಂತ ಹೇಳ್ಬೇಕು ಎಂಟು ದಿನದಾಗ ಆಗಕ್ಕೆ ಶುರು ಆಕೈತಿ ಒಳಗ ಮುಂದೆ ಒಣ ಹುರಗ ಹುಡುಗ ಹುಡುಗರು ಕಂಡು ಅಂದ್ರೆ ದನ ಒಳಗೆ ಹೋಗಿ ಮಾಡ್ಕೊಂಡ ಹೊರಗೆ ಬರ್ತಾನ ಇರ್ಲಿಲ್ಲ ಅಂದ್ರೆ ನಿಮ್ಗೆ ಹೇಳ್ತೇನೆ ಅವನು ಗಾಡ್ಯಾಗ ಹಾಕೋರಿ ಒಯ್ದು ಒಂದ್ ಇಪ್ಪತ್ತು ಕಿಲೋಮೀಟರ್ ಚಡ್ಡಿ ಮ್ಯಾಲಿ ಪ್ಯಾಂಟ್ ಹಂಗೆ ಕಳ್ಕೊರೀ ಬನಿಯನ್ನ ಚಡ್ಡಿ ಮ್ಯಾಗ ಬಿಟ್ಟು ಬರ್ರಿ ಅವನ್ನ ಬಿಟ್ಟು ಬರ್ರಿ ಅಲ್ಲಿಂದ ಹೊರ ಕೇಳ್ತಾರ ಗೌಡ ಹೋಗಿದ್ರಿ ಚಡ್ಡಿ ಮ್ಯಾಗ ಸಾವುಕಾರ ಎಲ್ಲಿ ಹೋಗಿದ್ರಿ ಚಡ್ಡಿ ಮ್ಯಾಗ ಎಲ್ಲಿ ಹೋಗುದು ಮರ ತಂದು ಬಿಟ್ಟಾರ ಇಲ್ಲಿ ಒಟ್ಟು ನೋಡ ಮನಿ ಕಡೆ ಮರ ನೀವು ಸಾವ್ಕಾರ ಕಟ್ಟತನ್ ಒಂದು ಅದಕ್ಕೆ ನಾ ಈ ಮಾತು ಯಾಕೆ ಹೇಳ್ದೆ ಅಂದ್ರ ಅಪೋಳಿ ಇದು ಭಾಳ ಹಿಡಿಸ್ತಿತ್ತು ಇದನ್ನ ಹೇಳಿದ್ರ ಅಪ್ಪವಳ ನಮ್ ಕಡಿಂದ ಈ ಸಂದರ್ಭದಲ್ಲಿ ನಾವು ಸಂಕಲ್ಪ ಮಾಡೋಣೊಳಗ್ ನಾವು ಸ್ವಚ್ಛತೆ ಇಟ್ಕೊಳ್ಳೋನು ನಮ್ಮ ಊರೊಳಗ ಒಂದ್ ವನ ತಯಾರು ಮಾಡೋನು ಅದಕ್ ಬೇಕಂದ್ರೆ ಸಿದ್ಧೇಶ್ವರ ವನ ಅಂತ ಅಪ್ಪವಳ ಹೆಸರಿಡೋನು ಎಲ್ಲರೂ ಆಮ್ಯಾಗ ಇನ್ನೊಂದು ಮಾತು ಕೊನೆಯದಾಗಿ ಹೇಳ್ತೇನೆ ನಾವು ಹತ್ತು ನಿಮಿಷ ಮಾತಾಡ್ಬೇಕಾಗಿತ್ತು ಬಳತ್ ಮಾತಾಡಿದೆ ಮತ್ತ್ ಇಷ್ಟ್ಯಾಕ್ ಮಾತಾಡಿದೆ ಅಂತ ನನ್ಗೆ ಅನ್ನೋರು ಯಾರು ಇಲ್ಲಲ್ಲ ಹಿಂಗಾಗಿ ಆಲ್ಮಟ್ಟಿ ಆತ್ ಜನ ಅನ್ಬೇಕು ಯಾವಾಗಾರ ಕೊಟ್ಟಿದ್ದ ತಂದ ಕೊಟ್ಟರು ನನ್ ಕೈಯಾಗಿ ಇಲ್ಲಿ ಬಂದ್ಕೂಡ್ಲೆ ತಂದಿಟ್ಟರು ಹತ್ತು ನಿಮಿಷ ಅಂತ ನನ್ಗೆ ಗೊತ್ತೈತಿ ಯಾಕಂದ್ರೆ ಅಂದ ಕೆಲವೊಂದು ಇವ್ನ ಪಾಲಿಸ್ಬೇಕೈತಿ ಅವ್ರ ರಾಜ್ಯಪಾಲರು ಯಾರು ಹೊರಗಿನವ್ರು ಅಲ್ಲಲ್ಲ ನಮ್ಗೆ ಹೆಂಗಿನವ್ರು ಅದ ಸುಮ್ ರಾಜ್ಯಪಾಲರು ಅತ್ತೀವ್ರಪ್ಪ ಅವ್ರು ಇರ್ಲಿಕ್ಕಂದ್ರೆ ನಮ್ಗೆ ಹೆಂಗಿನವ್ರು ಅದ ಹಳ್ಳಿ ಅದಾರ ಜನಪ್ರತಿನಿಧಿಗಳಿದ್ರು ಚಲೋ ಹೆಸರು ಗಳಿಸಿದ್ರು ಬಹಳ ಕಡಿಮೆ ಅವಧಿ ಒಳಗೆ ಅದಕ್ಕೆ ನಾ ಇಲ್ಲಿ ಹೇಳುದು ನಮ್ಮ ಊರೊಳಗೆ ಹೋಗಿ ನಂದು ಇನ್ನೊಂದು ಪ್ರಾರ್ಥನೆ ಏನು ಅಂದ್ರೆ ಸಾಧ್ಯ ಇದ್ರೆ ಎಲ್ಲ ಊರುಗಳೊಳಗೂ ಒಂದೊಂದು ವನಗಳನ್ನ ನಿರ್ಮಾಣ ಮಾಡೋ ಪ್ರಯತ್ನ ಮಾಡೋನೇನು ಅಂತ ಯುವಕ ಮಂಡಳದವ್ರು ಇರ್ಲಿ ಮಹಿಳಾ ಮಂಡಳದವ್ರು ಇರ್ಲಿ ಎಲ್ಲೇ ಜಾಗ ಸಿಗ್ಲಿ ಎಲ್ಲಿ ಜಾಗ ಸಿಗ್ಲಿಕ್ಕೆ ಅಂದ್ರೆ ನಮ್ಮ ಹೊಲ್ದಾಗ ನಮ್ಮಲ್ಲಿ ನಾಲ್ಕು ವನಗಳಿರ್ತಿದ್ದವು ಗ್ರಾಮವನ ರಾಜವನ ವೈದ್ಯವನ ಮತ್ತು ದೇವವನ ಅಂತ ಆ ವನಗಳ ನಿರ್ಮಾಣ ಮಾಡ್ಲಿಕ್ಕೆ ಆಗ್ತೈತೆ ಅನ್ ನೋಡ್ರಿ ನಾ ಈ ವರ್ಷ ಒಂದ್ ಕೋಟಿ ರೂಪಾಯಿ ಗಿಡ ನನ್ ಕೊಡೋರ್ದಾರ್ ಒಬ್ಬರು ಅವು ಸಣ್ಣ ಮತ್ತೊಂದು ದೊಡ್ಡ ಗಿಡಗಳು ಒಂದ್ ಕೋಟಿ ಗಿಡ ಒಬ್ರು ಕೊಡೋರ್ದಾರ್ ನನ್ ಅವು ಒಂದು ಕೋಟಿ ಕೋಟಿನೂ ಕಟ್ಸ ಇದು ಅಲ್ದ ನೀವು ಎಷ್ಟು ಊರ ಎಷ್ಟ್ ಮಂದಿ ತಯಾರಾಗ್ತೀರಿ ಅವ್ರಿಗೆ ಬರೇ ಎಂಟೊಂಬತ್ತು ಸಾವಿರದಾಗ ಗೊಬ್ಬರ ಗ್ಯಾಸ್ ಬೆಕ್ಕದಷ್ಟು ಮಂದಿ ತಯಾರಾಗ್ರಿ ನಿಮ್ಗೆ ಎಲ್ಲರಿಗೂ ಗೊಬ್ಬರ ಗ್ಯಾಸ್ ಕೊಡಿಸ್ತಾರೆ ನಾಲ್ವತ್ತು ಸಾವಿರ ರೂಪಾಯಿ ಗ್ಯಾಸ್ ಬರೀ ಒಂಬತ್ತು ಸಾವಿರದ ಏನು ನೂರು ಹೆಚ್ಚು ಕಡಿಮೆ ಎಷ್ಟು ಸಾವಿರ ಹಳ್ಳಿ ತಯಾರಾಗ್ರಿ ಸಾವಿರ ಹಳ್ಳಿ ಕೊಡೋದು ಕೆಪಾಸಿಟಿ ಐತಿ ನೀವಂದ್ರಿ ಸ್ವಾಮಿಗಳು ಇಲೆಕ್ಷನ್ ನಿಂದರು ನಾ ಈ ಜನ್ಮದಾಗಲ್ಲ ಬೇಕಂದ್ರೆ ಮುಂದಿನ ಜನ್ಮದಾಗಂತ ಮೊದ್ಲೇ ನಿರ್ಣಯ ಮಾಡೀನಿ ಈ ಜನ್ಮದಾಗ ಇವ ಏನು ಹಾಕೊಂಡಿನಲ್ಲ ಇದರಷ್ಟು ಪವಿತ್ರ ಯಾವುದೂ ಇಲ್ಲ ಇದನ್ನ ಬಿಟ್ಟು ಮತ್ತೊಂದೇನು ಇಲ್ಲ ಅಪ್ಪವಳು ಸಂಸ್ಕಾರನ ಹಂಗದ ನಮಗೆ ಒಮ್ಮೆ ನಮ್ಮ ಒಬ್ಬ ತಯಾರಾಗಿದ್ದ ಇವನ್ ತೆಗೆದಿಡು ಇಟ್ಟು ಹೋಗಿ ಎಲ್ಲಿ ಕುಸ್ತಿ ಹಿಡಿತಿ ಹಿಡಿ ಅಂದಿದ್ರು ಸ್ಪಷ್ಟ ಅಭಿಮತ ಇತ್ತು ನನಗೊಬ್ಬರು ಮನ್ಯ ಕೇಳಿದ್ರು ಅಪವಳು ದೇವ್ರ ಧರ್ಮದ ಬಗ್ಗೆ ಮಂದಿರಗಳ ಬಗ್ಗೆ ಅಪ್ಪಗಳ ಅಭಿಪ್ರಾಯ ಏನಿತ್ತು ಅಂತ ಕೇಳಿದ್ರು ಎಲ್ಲ ಊರನ್ ಗುಡಗಳಿಗೆ ಅಪ್ಪಗಳ ಉದ್ಘಾಟನೆಗೆ ಅವರ ಹೊಕ್ಕಿದ್ರು ಅಂತ ಹೇಳಿದೆ ಆಮ್ಯಾಗ ಅಪ್ಪಗಳು ನಮ್ಮಲ್ಲಿ ಬಾಲ್ಗಾಂವ್ ನಮ್ಮ ನಮ್ಮ ಪ್ರಸಾದ್ಲಿಂಗ ಸ್ವಾಮಿಗಳಂತದಾರ ಅಲ್ಲಿ ಗಣಪತಿ ಗುಡಿ ಕಟ್ಟಕ್ ಹಚ್ಚಿದ್ರ ಅಪ್ಪುಗಳು ಹಚ್ಚಿ ಪ್ರತಿ ತಿಂಗಳು ಉತ್ಸವ ಮಾಡಕ್ ಹಚ್ಚಿದ್ರಿ ಈಗ ಅಲ್ಲಿ ಐದೈದು ಸಾವಿರ ಹತ್ತ ಸಾವಿರ ಜನ ಸೇರ್ತಾರೆ ಅಪ್ಪುಗಳನ್ನ ಸಮೀಪದಿಂದ ಅರ್ಥಕೊಂಡವರು ಅರ್ಥಕೊಂಡ್ರು ಅದಕ್ಕೆ ನಾವು ಅಪ್ಪುಗಳು ಇಂಥವು ಸಣ್ಣ ಸಣ್ಣ ಮಾತ ನಮ್ಮ ಜೀವನದೊಳಗು ಅಳವಡಿಸಿಕೊಂಡ್ರು ಸ್ವಚ್ಛತೆ ಅವ್ರಿಗೆ ಹಿಡಿಸ್ತಿತ್ತು ನಾವು ಸ್ವಚ್ಛ ಆಗಿಡೋನು ಊರು ಸ್ವಚ್ಛ ಇಡೋನು ಮನೆ ಸ್ವಚ್ಛನು ಗಿಡ ಹಚ್ಚೋನು ಮತ್ತು ಏನೇನೋ ಮಾಡೋಣ ಇವನ್ನ ಮಾಡಿದ್ದೀವಿ ಅಂದ್ರೆ ಅಪ್ಪವಳಿಗೆ ನಮನ ಸಲ್ಲಿಸಿದಂಗೆ ಆಕೈತಿ ಅಂತ ಅಂದ್ಕೊಂಡು ನಮ್ಮ ರಾಜ್ಯಪಾಲರು ಬಂದಾರ ಇವತ್ತ ಅವರು ದಾಸರನ್ನು ಆಚಾರ್ಯರನ್ನು ಮತ್ತು ಶರಣರನ್ನ ಎಷ್ಟು ಚೆನ್ನಾಗಿ ತಿಳ್ಕೊಂಡಾರ ಅಂದ್ರೆ ಬಹುತೇಕ ನಾವರ ಎಲ್ಲ ಸಾಂಗ್ಗಳು ತಿಳ್ಕೊಂಡಿವಿ ಇಲ್ಲೋ ಗೊತ್ತಿಲ್ಲ ಅಷ್ಟು ಚೆನ್ನಾಗಿ ತಿಳ್ಕೊಂಡವರು ಅದು ಅಲ್ಲದೆ ಪ್ರತಿಯೊಂದನ್ನು ತಮ್ಮ ಆಚರಣೆಯಲ್ಲಿ ತಂದು ಅತ್ಯಂತ ಸಾದಾ ಜೀವನವನ್ನು ಬದುಕಿದಂಥವ್ರು ಈ ಕಾರ್ಯಕ್ರಮಕ್ಕೆ ಅತ್ಯಂತ ಯೋಗ್ಯ ಅತಿಥಿಗಳು ಅಂತ ನನಗನ್ನಿಸ್ತೈತಿ ಅದನ್ನ ಅವ್ರ ಮಾತಿನಿಂದನೇ ಕೇಳೋಣ ಅಂತ ಹೇಳಿ